ಆಯೋಜಕರಿಗೆ ಕೊಟ್ಟಿದ್ದೀವಿ.
ಅಲ್ಲ, ಯಾರ್ಯಾರು ನಂಗೆ ನೋಟಿಸ್ ಕೊಡ್ಬೇಕು?
ನಿಮಗೆ ಹೇಳ್ಬೇಕು, ನಿಮಗೆ ನೋಟಿಸ್ ಕೊಡ್ತೀನಿ, ಬನ್ನಿ ಬನ್ನಿ.
ಎಲ್ಲೆಲ್ಲಿ ಬರಬಾರ್ದು ಅಂತ ಐತೆ?
ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂದಿದೆ. ದಯಮಾಡಿ ಬನ್ನಿ. ಏನ್ ಸಮಸ್ಯೆ ಇಲ್ಲ, ನಾವೆಲ್ಲ
ಅಲ್ಲ, ಈಗ ಒಟ್ಟು ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತನಾ?
ತುಮಕೂರು ಜಿಲ್ಲೆ ಒಳಗೆ ಬರಬಾರದು ಅಂತ ಒಂದು ನಾಲ್ಕು ಜನರಿಗೆ ಇದು ಮಾಡಲಾಗಿದೆ.
ಯಾರ್ಯಾರು? ಅಲ್ಲ, ಒಂದ್ ನಿಮಿಷ ತಡ್ರಿ.
ಅದ್ ನಾನು ಕೊಡ್ತೀನಿ, ನೋಟಿಸ್ ಕೊಡ್ತೀನಿ, ದಯಮಾಡಿ ದಯಮಾಡಿ.
ಅಲ್ಲ, ಅಟ್ಲೀಸ್ಟ್ ನಂಗೆ ನೋಟಿಸ್ ಕೊಟ್ರೆ ನಾವು ಹಿಂಗೆ ಹೊರಟ್ ಬಿಡ್ತೀವಿ.
ಹಾ, ನೋಟಿಸ್ ಕೊಡ್ತೀನಿ.
ನಮ್ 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 ವೆಹಿಕಲ್ ಅಲ್ಲ ಅದನ್ನ.
ನೋಟಿಸ್ ನಾನು ನಿಮ್ಮ ನೋಟಿಸ್ ಕೊಟ್ಟು ಕಳಿಸ್ತೀನಿ, ಇದು ನನ್ನ ಜವಾಬ್ದಾರಿ, ಆಯ್ತಾ? ದಯಮಾಡಿ ಕೂತ್ಕೊಳ್ಳಿ.
ಅವ್ರ ಜೊತೆ ನಾವ್ ಯಾರೋ ಒಬ್ರು ಬರ್ತೀವಿ.
ಬೇರೆ ಗಾಡಿಯಲ್ಲಿ ಬನ್ನಿ, ಹೇಳ್ತಾ ಇದ್ದೀನಲ್ವಾ?
ದಿನೇಶ್, ಇರ್ಲಿ ಇರ್ಲಿ. ದಿನೇಶ್ ಸರ್, ದಿನೇಶ್ ಸರ್, ನಾನೇನ್ ಕೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ.
ಬನ್ನಿ.
ನಮಗೆ ಮಾಹಿತಿ ಕೊಟ್ರೆ ನಾವು ಹೊರಟೆ ಬಿಡ್ತೀವಿ.
ಅದನ್ನ ಆಯೋಜಕರು ಕೊಡಬೇಕಿತ್ತು, ನಾನು ಕೊಡ್ಬೇಕು, ಕೊಡ್ತೀನಿ. ನನ್ನ ಹತ್ರ ನೋಟಿಸ್ ಇದೆ, ದಯಮಾಡಿ ಕೂತ್ಕೊಳ್ಳಿ
ಕೀ ಕೊಡಿ. ನಾವು ಹ್ಮ್ ಬನ್ನಿ, ಆಯ್ತು.
ಪ್ಲೀಸ್ ಪ್ಲೀಸ್. ಅದು ಸ್ವಲ್ಪ ಆ ಕಡೆ ಆ ಕಡೆ ಅಂತ ಕೂತ್ಕೊಳ್ಳಿ, ಆರಾಮಾಗಿ. ಏನು ಸಮಸ್ಯೆ ಏನಿಲ್ಲ, ಇದು ಪ್ರಿವೆಂಟಿವ್ ಆಗಿ ಮಾಡ್ತಾ ಇದೀವಿ, ನೋಟಿಸ್ ಕೊಡಿ. ಬನ್ನಿ.
ಯಾವ ಯಾವ ಸ್ಟೇಷನ್ ಇದು?
ಏಯ್, ಮೀಡಿಯಾ. ನಾನು ಯಾವ ಮೀಡಿಯಾ?
ಏನಿಲ್ಲ, ಅದು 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 ಮೀಡಿಯಾ.
ಅದ್ವಾ ಟಿವಿ,
ಯಾವ ಮೀಡಿಯಾ?
ಅದ್ವಾ.
ಅದ್ವಾ ಟಿವಿ.
ನಾನು ಮೀಡಿಯಾದವರು ನೀವು ಹೆಂಗ್ ಬರ್ತೀರಾ? ಇದನ್ನ ಇದನ್ನ ಇವರ ಒಂದು ಇದ ಇರ್ಬೇಕಾದ್ರೆ ಏ ನೀವು ಮೀಡಿಯಾದವರು ಪ್ರವೋಕ್ ಮಾಡಂಗಿಲ್ಲ, ಆತರ ಎಲ್ಲ ಸುಮ್ಮನೆ ಆರ್ಗ್ಯುಮೆಂಟ್ ಮಾಡೋದ್ ಬೇಡ.
ಅಲ್ಲಿ ಕಾರ್ಯಕ್ರಮ ಶೂಟ್ ಮಾಡಕ್ ಬಂದಿದ್ದೀವಿ ಸರ್ ನಾವು.
ಇಟ್ಕೊಳ್ಳೋಣ ಕಾರ್.